ಎಷ್ಟೋ ಜನ ದೊಡ್ಡ ದೊಡ್ಡ ಹೋಟೆಲ್ ಮಾಡೋ ಬದಲು ರೋಡ್ ಸೈಡ್ ಫುಟ್ಪಾತ್ ಅಲ್ಲೇ ಹೋಟೆಲ್ ಮಾಡ್ತಾರೆ. ಯಾಕೆಂದ್ರೆ ಅಲ್ಲಿ ಕೊಡೋ ಟೇಸ್ಟ್ಗೆ ಜನ ಫಿದಾಗಿ ಜಾಸ್ತಿ ಜನ ಬರ್ತಾರೆ ಅಂತೇಳಿ. ಇಂಥವ್ರಿಗೋಸ್ಕರನೇ ಸೂರ್ಯ ಸೌದೆ ಒಲೆಯವರು ದಿನಕ್ಕೆ ಎರಡು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ಹತ್ತು ದಿನ ಚಾರ್ಜ್ ಬರುವಂತ ಸೂರ್ಯ ಸೌದೆ ಒಲೆಯನ್ನ ರೆಡಿ ಮಾಡಿದ್ದಾರೆ. ಈ ಸೌದೆ ಒಲೆ ಬಳಸೋದ್ರಿಂದ ಅಡಿಗೆನೂ ರುಚಿಯಾಗಿ ಬರುತ್ತೆ, ಟೈಮು ಸೇವ್ ಆಗುತ್ತೆ, ಕರೆಂಟ್ ಇಲ್ಲದ ಜಾಗದಲ್ಲೂ ಬಳಕೆ ಆಗುತ್ತೆ. ರೈಸು, ಗೋಬಿ, ಬಿರಿಯಾನಿ, ಅನ್ನ, ಸಾಂಬಾರ್, ಖಾರ, ಬೂಂದಿ ಏನ್ ಬೇಕಾದ್ರೂ ಮಾಡ್ಬೋದು. ನೋಡಿ, ಇಲ್ಲೇ ಮಾಡ್ತಾ ಇದ್ದಾರೆ. ಯಾವುದೇ ಜಾಗದಲ್ಲಿ ಕರೆಂಟ್ ಇರ್ಲಿ ಇಲ್ಲದೆ ಹೋಗ್ಲಿ, ಈ ಸೂರ್ಯ ಸೌದೆ ಒಲೆ ಒಮ್ಮೆ ಟ್ರೈ ಮಾಡಿ ನಿಮ್ ಮಾಡುವಂತ ಖರ್ಚನ್ನ ಕಡಿಮೆ ಮಾಡಿ. ರೋಡ್ ಸೈಡ್ ಫುಟ್ಪಾತ್ ಕಷ್ಟಪಡುವಂತ ಶ್ರಮಜೀವಿಗಳಿಗೋಸ್ಕರನೇ ಸೂರ್ಯ ಸೌದೆ ಒಲೆಯವರು ಇಂಥ ಸೌದೆ ಒಲೆಗಳನ್ನ ಆಫರ್ ಅಲ್ಲಿ ಮಾರಾಟ ಮಾಡ್ತಿದ್ದಾರೆ. ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಹೋಗಿ ಸೂರ್ಯ ಸೌದೆ ಒಲೆಯನ್ನ ಇಂದೇ ಪರ್ಚೇಸ್ ಮಾಡಿ. ಈ ಒಲೆಗಳನ್ನ ನೀವು ಎಲ್ಲಿರ್ತಾರೋ ಅಲ್ಲಿಗೆ ಕಳಿಸ್ಕೊಡ್ತಾರೆ, ಇಲ್ಲ ಅಂದ್ರೆ ನೀವು ಹೋಗಿ ಅಲ್ಲೇ ತಗೋಬಹುದು. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ, ಇಲ್ಲ ಅಂತಂದ್ರೆ ಮೈಸೂರಿನ ನಜರ್ಬಾದ್ ಅಲ್ಲಿ ಇರುವಂತ ಇವರ ಆಫೀಸು ಮತ್ತೆ ಗೋಡನ್ಗೆ ಹೋಗಿ ಅಲ್ಲೇ ಪರ್ಚೇಸ್ ಮಾಡಿ. ಜೊತೆಗೆ ನಮ್ಮ ಈ ಒಂದು ಕೋಡ್ ಅನ್ನ ನೀವು ಬಳಸಿದ್ರೆ ನಿಮ್ಗೆ ನಮ್ ಕಡೆಯಿಂದಲೂ ಕೂಡ ಆಫರ್ಲಿ ಕೊಡ್ತಾರೆ.